ನೇತೃತ್ವದಲ್ಲಿ ಒಂದು ಏನು ರೈತರ ಹೋರಾಟ ಒಂದು ದೀರ್ಘಕಾಲದಿತ್ತು, ಅದೊಂದು, ಮತ್ತು ತೆಲಂಗಾಣ ರಾಜ್ಯ ಪ್ರತ್ಯೇಕ ಆಗಬೇಕು ಅನ್ನುವಂಥದ್ದಿತ್ತು. ಅದು ಎರಡು ಬಿಟ್ಟರೆ ನಮ್ಮದೇ ಹೈಯೆಸ್ಟು ಹೆಚ್ಚು ದಿನಗಳು ಮತ್ತು ಹೆಚ್ಚು ಜನರು ಭಾಗವಹಿಸಿದಂಥ ಚಳುವಳಿ ಅಂದರೆ ಕಾವೇರಿ ಚಳುವಳಿ. ಇದೆಲ್ಲ ಹೋರಾಟ ಮಾಡ್ತಾಯಿದ್ವಿ, ನಮ್ಮ ಕಾವೇರಿ ಕ್ರಿಯಾ ಸಮಿತಿ ಆಶ್ರಯದಲ್ಲೂ ಮಾಡ್ತಾಯಿದ್ವಿ, ಎಲ್ಲರೂ ಮಾಡ್ತಾಯಿದ್ವಿ. ಆದರೆ ಒಂದು ದಿವಸ ಆ ಒಂದು ತೀರ್ಪು ಬೀಳ್ತು, ಮಧ್ಯ ಇಂಟರಿಮ್ ತೀರ್ಪುಗಳು ಕೊಡ್ತಾನೇ ಇದ್ದರು, ಮಧ್ಯಂತರ ತೀರ್ಪುಗಳನ್ನ ಕೊಡ್ತಾಯಿದ್ರು. ಇಷ್ಟು ನೀರು ಬಿಡಿ, ಇಷ್ಟು ಕ್ಯೂಸೆಕ್ಸ್ ಬಿಡಿ, ಇಷ್ಟು ಟಿ ಎಮ್ ಸಿ ನೀರು ಬಿಡಿ ಅಂತ ಹೇಳ್ತಾನೆ ಇದ್ರು ತಮಿಳ್ನಾಡಿಗೆ. ಆದರೆ ಒಂದು ದಿವಸ ದಿಢೀರ್ ಅಂತ ಹೇಳಿ ಒಂದು ತೀರ್ಮಾನ, ಅಂತಿಮವಾಗಿ ತೀರ್ಮಾನವನ್ನು ಕೊಟ್ಟರು. ನಮ್ಮ ರಾಜ್ಯದ ಜನ ಅಯ್ಯೋ ಈ ಸ್ಟ್ರೈಕ್ ಮಾಡೋದೆಲ್ಲ ನಿಂತೋಯ್ತಲ್ಲಪ್ಪ, ಹೋರಾಟ ಮಾಡಿ ನಿಂತೋಯ್ತಲ್ಲ, ಸಾಕಪ್ಪ ಉಸ್ಸಪ್ಪ ಅಂತೇಳಿ ಕೂತ್ಕೊಂಡ್ಬಿಟ್ರು. ನೂರ ಎಪ್ಪತ್ತೇಳು ಟಿ ಎಮ್ ಸಿ ನೀರನ್ನ ಬಿಡಿ ಅಂತ ಅವರು ಆದೇಶ ಹೊರಡಿಸಿದ್ರೆ ನಮ್ಮವರು ಕೈ ಕೊಟ್ಕೊಂಡು ಸುಮ್ಮನೆ ಕೂತ್ಕೊಂಡ್ಬಿಟ್ರು, ಸದ್ಯಪ್ಪ ಹೋರಾಟಗಳು ನಿಲ್ತಲ್ಲ, ಗಲಾಟೆ ನಿಲ್ತಲ್ಲ ಅಂತ. ಖಂಡಿತವಾಗಿ ಇದರಿಂದ, ಈ ತೀರ್ಪಿಂದ ಕರ್ನಾಟಕ ರಾಜ್ಯಕ್ಕೆ ಸಂಪೂರ್ಣವಾಗಿ ಅನ್ಯಾಯ ಆಗಿದೆ. ನಮ್ಮ ರಾಜಕಾರಣಿಗಳು, ಕರ್ನಾಟಕದ ರಾಜಕಾರಣಿಗಳು ಅವ್ರು ಯಾಕೆ ಸುಮ್ಮನೆ ಕೂತಿದ್ರು ಅಂತಲೂ ಗೊತ್ತಾಗಿಲ್ಲ ನನಗೆ. ಸರ್ಕಾರಗಳು ಬಂತು, ಬೇರೆ ಬೇರೆ ಸರ್ಕಾರಗಳು ನಡೆಸಿದ್ದಾರೆ. ಎಲ್ಲ ಸರ್ಕಾರಗಳು ಕೂಡ ಏನೋ ಒಂದು ನ್ಯಾಯ ತೀರ್ಪು ಸಿಕ್ಕಿದೆ ಬಿಡ್ರಿ, ಅದೇನೋ ಆಗಿದೆ ಬಿಡ್ರಿ ಬಿಡ್ರಿ, ಏನೋ ಗಲಾಟೆ ಆಗ್ಬಾರ್ದು ರೀ ಅನ್ನುವಂಥ ಒಂದು ಹೋರಾಟ. ಆದರೆ ತಮಿಳ್ನಾಡವರು ಅವ್ರಿಗೇನು ಬೇಕು ಆ ತೀರ್ಪನ್ನು ಅವರು ಕಾವೇರಿ ನ್ಯಾಯ ಮಂಡಳಿಯಿಂದ ಅವಾಗ ದೊರಕಿಸ್ಕೊಂಡ್ರು ಅವರು. ಅಷ್ಟು ಟಿ ಎಮ್ ಸಿ ನೀರು, ನೀರು ಇಲ್ಲದೆ ಇದ್ರು ನೀರು ಬಿಡಿ, ನೀರು ಇಲ್ಲದೆ ಇದ್ರು ನೀರು ಬಿಡಿ, ಕುಡಿಯೋಕ್ಕೆ ನೀರು ಸ್ಟಾಕ್ ಮಾಡಿ ನಾವು ಇಟ್ಕೊಂಡಿದ್ರು ನೀರು ಬಿಡಿ. ಮೊನ್ನೆ ಅಂತೂ ಎರಡು ವರ್ಷದಿಂದ ನಾವೇನು ಈ ಒಂದು ಕಾವೇರಿ ಕ್ರಿಯಾ ಸಮಿತಿಯ ಆಶ್ರಯದಲ್ಲಿ ನಾವು ನೂರು ದಿವಸ ಸ್ಟ್ರೈಕ್ ಮಾಡೋದು, ಆ ಸಂದರ್ಭದಲ್ಲಂತೂ ಭಾಳ ಅನ್ಯಾಯ ಆಯಿತು. ಕಾವೇರಿ ನ್ಯಾಯಮಂಡಳಿ ಪ್ರತಿಯೊಂದು ಸಭೆಯಲ್ಲೂ ಕೂಡ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಸಭೆಗಳು ಮಾಡಿದ್ದಾರೆ. ಇಪ್ಪತ್ತು ಸಭೆಯಲ್ಲಿ ನೀರು ಇಲ್ಲದೇ ಇದ್ರೂ ರೈತರು, ನಮ್ಮ ರೈತರು ನೀರು ಇಲ್ಲದೇ ಇದ್ರು ನೀರು ಬಿಡಿ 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 ಅಂತೇಳಿ ಆದೇಶ ಹೊರಡಿಸ್ತಾನೆ ಇದ್ದಾರೆ. ನಾವು ಧರಣಿ ಮಾಡ್ತಾನೇ ಇದ್ದೀವಿ. ರಾಜ್ಯ ಸರ್ಕಾರ ಏನು ಮಾಡಲಿಲ್ಲ, ಈ ಬಾರಿ ಮಾತ್ರ ಏನು ಮಾಡಲಿಲ್ಲ. ಕಳೆದ ಬಾರಿ ಅವ್ರ ಜವಾಬ್ದಾರಿಯಿಂದನೂ ಕೂಡ ಅವರು ತಪ್ಪಿಸ್ಕೊಂಡ್ರು. ತಮಿಳುನಾಡು ಸರ್ಕಾರ ಅವ್ರು ಏನು ಅವ್ರದ್ದು ಏನು ಹೊಂದಾಣಿಕೆ ಇತ್ತು ಆ ಪಕ್ಷದ್ದು ನಮ್ಗೆ ಗೊತ್ತಿಲ್ಲ. ಆದರೆ ಅವರು ಈ ಸರ್ ನಮ್ಮ ರಾಜ್ಯ ಸರ್ಕಾರ ವಿಫಲ ಆಯಿತು.